ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ವ್ಯಕ್ತಿತ್ವದ ಒಬ್ರು ವಿಶೇಷ ಅತಿಥಿ ಇದ್ದಾರೆ.
ವ್ಯಕ್ತಿತ್ವದ ಒಬ್ರು ವಿಶೇಷ ಅತಿಥಿ ಇದ್ದಾರೆ.
ತೀವ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪ್ರತಿಭಟನೆಗೆ ಅಂತ ಬಂದ್ರೆ ಬೆಂಗಳೂರು ಬಂದಾಗುತ್ತೆ, ಕರ್ನಾಟಕವೇ ಬಂದಾಗುತ್ತೆ. ನಿಮ್ಮನ್ನ ಕನ್ನಡಕ ಟೋಪಿ ಇಲ್ಲದೆ ನಾವ್ ಯಾರು ನೋಡೇ ಇಲ್ಲ ಸರ್.
ಒಳ್ಳೆ ಕಥೆನೆ.
ಹೇಳಿ ಸರ್,
ನಾನು ಹಾಕೋದು ಉಡುಪು, ನಿಮ್ಗೆ ಯಾಕೆ ಅದು ವಿಶೇಷವಾಗಿ?
ಯಾಕೆ ನಿಮ್ಗೆ ಸಿದ್ದರಾಮಯ್ಯ ಅಂದ್ರೆ ಒಂದಷ್ಟು ವಿಶೇಷ ಕಾಳಜಿ?
ಇವತ್ತು ನೀವು ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಬಿಟ್ಟರೆ ಯಾರಿದ್ದಾರೆ?
ರಾಜಕಾರಣವನ್ನ ಯಾವತ್ತೂ ಕೂಡ ನಿಮ್ಮ ವೈಯಕ್ತಿಕವಾಗಿ ನೀವು ಬಳಸ್ಕೊಂಡೇ ಇಲ್ವಾ ಸರ್?
ಸ್ವಂತ ಕಾರು ತಗೊಳ್ಳಿಲ್ಲ ಅವತ್ತುವೆ, ಟ್ಯಾಕ್ಸಿಲಿ ಓಡಾಡ್ತಿದ್ದೆ.
ನಿಮ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಸರ್?
Bank balance.
ಮದ್ವೆ ಟೈಮಲ್ಲಿ ನೀವು ಜೈಲಲ್ಲಿ ಇದ್ರಂತೆ, ಮೇಡಮು ಇಲ್ಲ ನಾನು ಜೈಲಲ್ಲೇ ಬಂದು ತಾಳಿ ಕಟ್ಟಿಸ್ಕೋತೀನಿ ಅಂತ ಅಂದಿದ್ರಂತೆ. ಏನ್ ಸರ್ ಅದು ಸ್ಟೋರಿ?
ಅಯ್ಯೋ ಪಾಪವೇ, ಅವ್ರು ಇಲ್ವೇ ನಮ್ಮ ಮನೇಲಿ?
ಯಾಕೆ ನೀವು ಪ್ರೇಮಿಗಳ ದಿನಾಚರಣೆನ ಹಿಂಗೆ ಆಚರಣೆ ಮಾಡ್ತೀರಾ, ಆಮೇಲೆ ಪ್ರೇಮಿಗಳಿಗೆ ಸಪೋರ್ಟ್ ಮಾಡ್ತೀರಾ?
ನನಗೆ ಮುತಾಲಿಕ್ ನನಗೆ ಫೋನ್ ಮಾಡಿದ್ರು, ಪ್ರೇಮಿಗಳ ದಿನಾಚರಣೆಯಲ್ಲಿ ಮೊದಲು ನೀನು ಮದುವೆ ಮಾಡ್ಬಿಡ್ತೀವಿ, ಆಮೇಲೆ ಹೋಗು, ಮದುವೆ ಆದ ಮೇಲೆ ನಿನ್ಗೆ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. First view Kannada YouTube ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ ಹಾಸನ್. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ವ್ಯಕ್ತಿತ್ವದ ಒಬ್ರು ವಿಶೇಷ ಅತಿಥಿ ಇದ್ದಾರೆ. ನೆಲ ಜಲ ಭಾಷೆ ಅಂತ ಬಂದ್ರೆ ಸದಾಕಾಲ ಹೋರಾಟವನ್ನ ಮಾಡುವಂತಹ ಅಪ್ಪಟ ಕನ್ನಡಿಗ. ರಾಜ್ಯಪಾಲರ ಭಾಷಣ ಕನ್ನಡದಲ್ಲೇ ಇರಬೇಕು ಅಂತ ಹೇಳಿ ಸಭಾತ್ಯಾಗ ಮಾಡಿದಂತಹ ದೇಶದ ಮೊದಲ ಶಾಸಕ. ಕಪ್ಪು ಕನ್ನಡಕ ಟೋಪಿಯೇ ಇವರ ಐಡೆಂಟಿಟಿ ಕಾರ್ಡ್. ಪ್ರತಿಭಟನೆಗೆ ಅಂತ ಬಂದ್ರೆ ಬೆಂಗಳೂರು ಬಂದಾಗುತ್ತೆ, ಕರ್ನಾಟಕವೇ ಬಂದಾಗುತ್ತೆ. ಇವರು ಬೇರೆ ಯಾರೂ ಅಲ್ಲ, ಹೋರಾಟಗಾರರಾದಂತಹ vatal nagraj ಸರ್ ನಮ್ಮ ಜೊತೆ ಇದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ. ಓ, ಚೆನ್ನಾಗಿದ್ದೀನಿ.
ಸರ್ ಇವಾಗ vatal nagraj ಸರ್ ಅಂದ ತಕ್ಷಣ ಎಲ್ಲರಿಗೂ ನೀವು ಏನು ಹೇಳೋದೇ ಬೇಡ ಸರ್, ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ. ಕನ್ನಡಕ ಟೋಪಿ ನೋಡಿದ್ರೆ ನಿಮ್ದೊಂದು ವ್ಯಕ್ತಿತ್ವ ಬಂದು ಬಿಡುತ್ತೆ.
ಹೌದು.
ಅಲ್ಲ, ನೀವು ಯಾಕೆ ಅದನ್ನ ಹಾಕ್ತಾ ಇದ್ದೀರಾ? ಆಮೇಲೆ ಕನ್ನಡಕ ಟೋಪಿ ಇಲ್ಲದೆ ನೀವು ಆಚೆನೆ ಬರೋದಿಲ್ಲ. ನಿಮ್ಮನ್ನ ಕನ್ನಡಕ ಟೋಪಿ ಇಲ್ಲದೆ ನಾವ್ ಯಾರು ನೋಡೇ ಇಲ್ಲ ಸರ್, ನಾವ್ ಯಾರು ನೋಡೇ ಇಲ್ಲ. ನೋಡಿರೋರು ಯಾರು ಸರ್?
ಅಯ್ಯಯ್ಯೋ, ಕನ್ನಡಕ ಟೋಪಿ ಇಲ್ಲದೆ ಚಿತ್ರಗಳನ್ನು ನೋಡಿಲ್ವಾ?
ಚಿತ್ರಗಳನ್ನೂ ನೋಡಿಲ್ಲ ಸರ್.
ಅಯ್ಯಯ್ಯೋ,
ಒಂದೆರಡು ಚಿತ್ರಗಳನ್ನ ನೋಡಿದ್ದೀನಿ, ನಾನು ನೋಡಿದ್ದೀನಿ, ಬಟ್ ತುಂಬಾ ಜನ ನೋಡಿಲ್ಲ.
ಹಾಂ, ಟೋಪಿ ಇಲ್ಲದೆ ಇರ್ತಕ್ಕಂಥ ಚಿತ್ರ ಬೇಕಾದಷ್ಟಿದೆ, ಇದೆ, ಬೇಕಾದಷ್ಟಿದೆ, ಬಂದಿದೆ.
ಓಕೆ. ಹ್ಞೂ ಹ್ಞೂ
ಇದು ಏನೋ ಒಂದು ರೀತಿ ಟೋಪಿ ಹಾಕೋಣ ಅಂತ ಬಂದ ತಕ್ಷಣ
ಹ್ಞೂ
ಹಂಗೇ ಒಂದು ರೀತಿ ಮುಂದುವರೆದು ಬಿಡ್ತಿದ್ದು.
ಹ್ಞೂ
ಒಂದು ಸಮ್ಮೇಳನದಲ್ಲಿ ಆಗ್ತೆ ಬಹಳ ಹಿಂದೆ,
ಹ್ಞೂ ಓಕೆ.
ಚಲನಚಿತ್ರ ಕಾರ್ಮಿಕರ ಸಮ್ಮೇಳನ
ಫಸ್ಟ್ ಟೈಮ್ ಹಾಕಿದ್ದ ಅದರಲ್ಲಿ?
ಟೌನ್ ಹಾಲ್ನಲ್ಲಿ ನಂದೇ ಪ್ರಾಮುಖ್ಯವಾದ್ದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಮಂತ್ರಿ
ಹ್ಮ್
ಪಾಟೀಲ್ ಅಂತ ಒಬ್ಬರು ಬೆಳಗಾವಿಯವರು, SM Yahya ಅಂತೇಳಿ ಅವರು ಫೈನಾನ್ಸ್, ಅವರೆಲ್ಲ ಇದ್ದರು ಕಾರ್ಮಿಕ ಇದರಲ್ಲಿ.
ಹ್ಮ್ ಹ್ಮ್
ನಾವೇ ಕರೆದಿದ್ದಪ್ಪ, ಬಂದಿದ್ದರು. ಅಲ್ಲಿ ಆ ಕಡೆ ಒಂದು ಚೆನ್ನಾಗಿರುತ್ತೆ ಕ್ಯಾಪ್ ಹಾಕಿದ್ರು, ಭಾಳ ಚೆನ್ನಾಗಿತ್ತು.
ಓಕೆ.
ಸರಿ, ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ಅಸೆಂಬ್ಲಿ ಎರಡನೇ ಸಾರಿ ಅಸೆಂಬ್ಲಿ ಬಂದಾಗ ಯಾಕೆ ಇಲ್ಲಿ ಒಂದು ಕೂಲಿಂಗ್ ಗ್ಲಾಸ್ ಯಾಕೆ ಹಾಕ್ಬಾರ್ದು ಅಂತ ಅದು ಶುರುವಾಯಿತು.
ಹ್ಮ್ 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 ಹ್ಮ್
ಅದು ಶುರುವಾದ ಮೇಲೆ ತೆಗೆಯೋಕೆ ಮನಸ್ಸು ಬರಲಿಲ್ಲ.
ಹ್ಮ್ ಹ್ಮ್
ಅದು ರಾಜ್ಯದ ಜನತೆಗೆ ಇದೊಂದು ಅದ್ಭುತವಾದಂಥ ಪರಿಚಯ.
ಹ್ಮ್ ಹಾಂ ಓಕೆ.
ರಾಜ್ಯದ ಜನತೆಗೆ ಕಣ್ಬಿಟ್ಟು ನೋಡಿದ ತಕ್ಷಣ ಅತ್ತಿತ್ತ ಹೋಗದೆ
ಹ್ಮ್ ಹ್ಮ್ ಹ್ಮ್
vatal nagraj ಅಂತೇಳಿ ಅವ್ರ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು.
ಹ್ಮ್
ಈಗ ಟೋಪಿ ತೆಗೆದು ಕನ್ನಡಕ ತೆಗೆದು ಹಿಂದಿನ ರೀತಿ ನಾ ಬೀದಿಗೆ ಬಂದರೆ ಅವ್ರಿಗೆ ಗೊತ್ತೇ ಆಗಲ್ಲ vatal nagraj ಯಾರು ಅಂತ.
ಹ್ಮ್ ಓಕೆ.
ಲಕ್ಷ ಲಕ್ಷ ಜನದ ಮಧ್ಯೆ ಇದ್ದರೂ ಜನರ ಕಣ್ಣಿಗೆ ನೇರವಾಗಿ ಗುರುತು ಸಿಗ್ತಕ್ಕಂಥವ್ರು vatal nagraj.
ಇದಕ್ಕೆ ಇಂಥದ್ದೇ ಅಂತ ಕಾರಣ ಏನಿಲ್ವಾ ಸರ್? ಇದನ್ನ ಹಾಕ್ಬೇಕಂತ ಏನಿಲ್ಲ.
ಕಾರಣ ಇಲ್ಲ, ಕಾರಣ ಏನಿಲ್ಲ.
ಎಷ್ಟು ವರ್ಷದಿಂದ ಇದು ಹಾಕ್ತಿದ್ದೀರಿ?
ಅಯ್ಯೋ, ಸುಮಾರು ದೇಶಗಳಿಂದ ಹಾಕಿದ್ದೀವಿ.
ಓಕೆ. ಎಷ್ಟು ಜೊತೆ ಕನ್ನಡಕ ಟೋಪಿ ಇದೆ ನಿಮ್ಮ ಹತ್ರ? ಎಲ್ಲಿ ತಗೋತೀರಿ ನೀವು?
ನನಗೆ ಕನ್ನಡಕ ಒಂದೇ ಕನ್ನಡಕ ಭಾಳ ಬ್ಯೂಟಿಫುಲ್ ಆಗಿರುತ್ತದೆ.
ಓಕೆ.
ಹಾಂ, ಕ್ಯಾಪ್ಗಳು ಚೇಂಜ್ ಆಗ್ತಿರ್ತವೆ, ಬೇಕಾದಷ್ಟು ಇರುತ್ತೆ.
ಹ್ಞೂ. ಓಕೆ. ಹಾಂ.
ನನಗೆ ಪಾಪ ಕ್ಯಾಪ್ ಹೊಲಿತಕ್ಕಂಥವನೇ ಒಬ್ಬ ಸ್ಪೆಷಲ್ಲಾಗಿ ಇಲ್ಲಿ ಬೆಂಗಳೂರಲ್ಲಿ ಅದಕ್ಕಾಗಿ ಹೊಲಿದು ಅದಕ್ಕಾಗಿ ರೆಡಿ ಮಾಡಿ ಕೊಡ್ತಾನೊಬ್ಬ.
ಹ್ಞೂ. ಓ.
ಆಗಾಗ್ಗೆ 10, 15 ಹಿಂಗೆಲ್ಲ ಕೊಡ್ತಾ ಇರ್ತಾನೆ, ಕೊಡ್ತಾರೆ, ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ. ಓ, ಅವರೇ ಹೊಲ್ದು ಕೊಡ್ತಾರಾ ಸರ್ ನಿಮಗೆ? ಹ್ಞೂ.
ಹಾಂ.
ಓಕೆ ಸರ್, ಈಗ ನೀವು ಬೆಂಗಳೂರಲ್ಲಿ 2 ಬಾರಿ, ಆಮೇಲೆ ಒಟ್ಟು 5 ಬಾರಿ ಶಾಸಕರಾದಂಥವ್ರು, ಯಾಕೆ ನೀವು ರಾಜಕೀಯ ರಂಗದಲ್ಲಿ ಮುಂದುವರಿಯೋಕ್ಕಾಗ್ಲಿಲ್ಲ ಅಂತ ಅನ್ಸುತ್ತೆ ಸರ್ ನಿಮಗೆ?
ರಾಜಕೀಯ ರಂಗ ಅಂದ್ರೆ ಏನು? ರಾಜಕೀಯ ರಂಗ ಅಂತಂದರೆ ನಾನಾ ಅರ್ಥ ಬರುತ್ತೆ.
ಹ್ಮ್.
5 ಬಾರಿ ನಾನು ಶಾಸಕನಾಗಿ, ಅದು ರಾಜಕಾರಣವೇ. ಆ ರಾಜಕಾರಣಕ್ಕೂ ಈ ರಾಜಕಾರಣಕ್ಕೂ ಅಜಗಜಾಂತರವಾದಂಥ ವ್ಯತ್ಯಾಸಗಳು.
ವ್ಯತ್ಯಾಸ. ಕರೆಕ್ಟು.
ನಾವೆಲ್ಲ ರಾಜಕಾರಣ ಅಂತಂದರೆ ಪ್ರಾಮಾಣಿಕತೆ, ಸತ್ಯ, ಸಿದ್ಧಾಂತಗಳು, ಹೋರಾಟಗಳು, ಕನ್ನಡಕ್ಕಾಗಿಯೇ ಕನ್ನಡಕ್ಕಾಗೇ
ಹ್ಮ್ ಹ್ಮ್ ಹ್ಮ್
ನಮ್ಮ ಹೋರಾಟ ಇರಬೇಕು.
ಓಕೆ.
ಉದ್ದೇಶ ಏನು? ಈ ರಾಜ್ಯ ಭಾಷಾವಾರು ಪ್ರಾಂತ್ಯ,
ಹ್ಮ್ ಹ್ಮ್
ಭಾಷೆ ಹೆಸರಿನಲ್ಲಿ ನಿರ್ಮಾಣ ಆದಂಥ ರಾಜ್ಯ ಬರೀ ನಮ್ಮದೊಂದೇ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಭಾಷಾವಾರ ಆಧಾರದ ಮೇಲೆ ನೇಮಕ ಆದ್ದು. ದಕ್ಷಿಣದಲ್ಲಿ ತಮಿಳುನಾಡು, ಆಂಧ್ರ, ಕೇರಳ ಇವೆಲ್ಲವೂ ಹಾಗೆ ಆಯಿತು. ಕರ್ನಾಟಕದಲ್ಲೂ ಅದೇ ಭಾಷಾವಾರು ಪ್ರಾಂತ್ಯ. ಭಾಷಾವಾರು ಪ್ರಾಂತ್ಯದಲ್ಲಿ ನಾವು ನಮ್ಮ ಭಾಷೆಗೆ, ನಮ್ಮ ನಾಡಿಗೆ, ನಮ್ಮ ಜನರಿಗೆ ಹೋರಾಟ, ಶಕ್ತಿ, ಅಭಿಮಾನ ಕೊಡ್ತಕ್ಕಂಥ ಪ್ರಾದೇಶಿಕ ಚಿಂತನೆ ಇದು ನಮ್ಮಲ್ಲಿ ಬಂದಂಥ ಹೋರಾಟದ ರಾಜಕಾರಣದ ಮನೋಭಾವನೆ. ಮಿಕ್ಕವರೆಲ್ಲ ಬಹಳ ಬಹುತೇಕ ಜನ ಅವರೆಲ್ಲರೂ ನಮ್ಮಲ್ಲಿ ಕರ್ನಾಟಕದಲ್ಲಿ ತೆಗೆದುಕೊಂಡಾಗ ಎಲ್ಲರೂ ಅವರಿಗೆ ಕನ್ನಡಕ್ಕಿಂತ ಹೆಚ್ಚಾಗಿ, ಕನ್ನಡದ ಅಭಿಮಾನಕ್ಕಿಂತ ಹೆಚ್ಚಾಗಿ ಅಧಿಕಾರ ಉಳಿಸ್ಕೊಳ್ಬೇಕು. ಏನು ಮಾಡಬೇಕು? ಅವರಿಗೆ ಸ್ವತಂತ್ರವಾದಂಥ ಶಕ್ತಿಯಿಂದ ಈ ಯಾವ ಪಕ್ಷಗಳು ಬೆಳೆದಿಲ್ಲ. ಮಾತೆತ್ತಿದ್ರೆ ಅವರು ಡೆಲ್ಲಿ, ಅವ್ರ ರಾಜಧಾನಿ ಡೆಲ್ಲಿ, ಅವ್ರ ಚಿಂತನೆ ಡೆಲ್ಲಿ, ಡೆಲ್ಲಿಯವರ ಒಂದು ಹಿಡಿತದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಪಕ್ಷಗಳು. ನಮ್ಮದು ಕರ್ನಾಟಕದಲ್ಲಿ ನಮಗೆ ನನ್ನ ಉದ್ದೇಶ ಕನ್ನಡಕ್ಕಾಗಿ, ಭಾಷೆಗಾಗಿ ಹೋರಾಟ ಮಾಡಿ ಭಾಷೆ ಹೆಸರಿನಲ್ಲಿ ರಾಜ್ಯ ನಡಿಬೇಕು, ಭಾಷೆ ಹೆಸರಿನಲ್ಲಿ ರಾಜ್ಯ ಸರ್ಕಾರ ನಿರ್ಮಾಣ ಆಗಬೇಕು, ಭಾಷೆ ಹೆಸರಿನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಭಾಷೆ ಹೆಸರಿನಲ್ಲಿ ಸರ್ಕಾರ ರಚನೆ ಆಗಬೇಕು ಅನ್ನೋ ನನ್ನ ಉದ್ದೇಶ.
ಓಕೆ.
ಆದರೆ ನನ್ನ ಉದ್ದೇಶ ಇನ್ನೂ ಈಡೇರಿಲ್ಲ. ಇಡೀ ಕನ್ನಡವೇ ಸಾರ್ವಭೌಮ, ಕನ್ನಡ ಹೆಸರಿನಲ್ಲಿ ರಾಜ್ಯ ಆಳ್ವಿಕೆ ಆಗ್ತಾ ಇದೆ ಎನ್ನುವ ಚಿಂತನೆ ಬರಲಿಲ್ಲ. ಇದು ಇನ್ನೂ ನನಗೆ ಆ ದೃಷ್ಟಿಯಿಂದ ನಾನು ಕನ್ನಡ ಬಿಟ್ಟು ಅತ್ತಿತ್ತ ಅಳ್ಳಾಡಲಿಲ್ಲ.
ಸರ್, ಇವತ್ತಿನ ರಾಜಕಾರಣದ ಬಗ್ಗೆ ಗೊತ್ತೇ ಇದೆ, ಎಷ್ಟೊಂದೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ.
ಹೋಗ್ತಾರೆ
ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಂಬಂಧಪಟ್ಟಂತೆ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು, ಬೆಳವಣಿಗೆಗಳು ಎಲ್ಲವೂ ಆಯಿತು. ಆವಾಗ ನೀವು ಸಿದ್ದರಾಮಯ್ಯನವರ ಬಗ್ಗೆ ಕೆಲವೊಂದು ಮಾತುಗಳನ್ನು ಹೇಳಿದ್ರಿ. ಯಾಕೆ ನಿಮಗೆ ಸಿದ್ದರಾಮಯ್ಯ ಅಂದ್ರೆ ಒಂದಷ್ಟು ವಿಶೇಷ ಕಾಳಜಿ?
ಇರುವ ಇವತ್ತು ನೀವು ರಾಜಕಾರಣದಲ್ಲಿ
ಹ್ಮ್
ಸಿದ್ದರಾಮಯ್ಯನ ಬಿಟ್ಟರೆ ಯಾರಿದ್ದಾರೆ?
ಹ್ಮ್
ಇವತ್ತಿನ ಆ ಒಂದು ಪರಂಪರೆಯಲ್ಲಿ BJPಲಿಲ್ಲ.
ಹ್ಮ್
ಯಾರಿದ್ದಾರೆ BJPಲಿ?
ಹ್ಮ್
JDS ಇಲ್ಲ.
ಹ್ಮ್ ಹ್ಮ್
ಯಾರಿದ್ದಾರೆ JDSನಲ್ಲಿ? ಕಾಂಗ್ರೆಸ್ನಲ್ಲೂ ಇಲ್ಲ.
ಹ್ಮ್
ಸಿದ್ದರಾಮಯ್ಯನ ಬಿಟ್ಟರೆ ಕಾಂಗ್ರೆಸ್ನಲ್ಲೂ ಇಲ್ಲ.
ಹ್ಮ್
ಇರೋದ್ರಲ್ಲಿ ಸಿದ್ದರಾಮಯ್ಯ ಇವರೇ ಕೊನೆ ಕೊಂಡಿ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಮುಗಿದ್ರು ಇನ್ನೆಲ್ಲ ಅವರವ್ರ ಪಾರ್ಟಿಯವರೆಲ್ಲ ಎಲ್ಲ ಅದರ ವಿಚಿತ್ರವಾದಂಥ ಹೋಗುತ್ತೆ,
ಹ್ಮ್ ಹ್ಮ್
ಗೊತ್ತಾಯ್ತಾ? ಆದ್ರಿಂದ ಸಿದ್ದರಾಮಯ್ಯನ ಬಗ್ಗೆ ಏನು ವೈಯಕ್ತಿಕ ಅಂಥ ಇದು ಅಂತಲಲ್ಲ ಅರ್ಥ.
ಹ್ಮ್ ಹ್ಮ್ ಹ್ಮ್
ಇರೋದರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥದ್ದು ಅನ್ನೋದು.
ಹ್ಮ್
ಅದ್ರ ಬಿಟ್ಟು ಇನ್ಯಾರಿದ್ದಾರೆ ಅನ್ನೋದೇ ನಮಗೆ ಕಾಣ್ತಾ ಇಲ್ವಲ್ಲ.
ಹ್ಮ್ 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 ಹೌದು,
ಯಾರು ಇರ್ಬೇಕಲ್ಲ ಕಾಣೋದಕ್ಕೆ.
ಕರೆಕ್ಟ್.
ಯಾರು ಹೇಳೋಣ,
ಹ್ಮ್
ಯಾರು ಅಂತ ಹೇಳೋಣ, ಅಂಥವ್ರು ಕಾಣ್ತಾ ಇಲ್ಲ.
ಹ್ಮ್ ಹ್ಮ್
ಸಿದ್ದರಾಮಯ್ಯನೇ ಇನ್ನು ಎಷ್ಟು ವರ್ಷ ಇರ್ತಾರೆ ಸಿದ್ದರಾಮಯ್ಯ?
ಅಂದ್ರೆ ಸಿದ್ದರಾಮಯ್ಯನವರಿಗೆ ಸರಿ ಸಮಾನವಾಗಿ ಯಾರೊಬ್ರು ಇಲ್ಲ.
ಇಲ್ಲಿ ಕಾಣ್ತಾ ಇಲ್ವಲ್ಲ.
ಹ್ಮ್
ಯಾರಿದ್ದಾರೆ ಸರಿಸಮಗಿದ್ದಾರೆ? ಯಾರಿದ್ದಾರೆ?
ಹ್ಮ್
ಏಜ್ನಲ್ಲೂ ಅದೇ, ಈಗ ಅವರು 78 ಏನೋ ಆಗಿದೆ ಏಜ್ನಲ್ಲೂ.
ಹ್ಮ್ ಹ್ಮ್
ಆಮೇಲೆ ಒಂದು 40 ವರ್ಷದ ಇತಿಹಾಸ ಇದೆ.
ಹ್ಮ್ ಹೌದು,
ಆಮೇಲೆ ಆಯವ್ಯಯವನ್ನು ಮಂಡಿಸಿದ್ದಾರೆ ಭಾಳ ವರ್ಷ.
ಕರೆಕ್ಟ್.
ಆಮೇಲೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ.
ಹ್ಮ್
ಇದೆಲ್ಲ ನೋಡಿದಾಗ ಇತ್ತೀಚೆಗೆ ಮೂಡ ಒಂದು ಬಿಟ್ಟರೆ ನೀನು ಆ ಇತಿಹಾಸದಲ್ಲಿ ಯಾವುದು ಬಂದಿರಲ್ವಲ್ಲ.
ಹ್ಮ್
ಇದೇನು ಭಾಳ ದೊಡ್ಡದೇನಲ್ಲ ಇದು. ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ 10 ಸೈಟ್ ದೊಡ್ಡದಲ್ಲ ಇದು. ಎರಡನೇದಾಗಿ, ರಾಜ್ಯ ಸರ್ಕಾರ ರಚನೆ ಆಗಿರೋದು ಬಹುಮತದ ಆಧಾರದ ಮೇಲೆ.
ಹ್ಮ್ ಕರೆಕ್ಟ್.
ಬಹುಮತದ ಆಧಾರದ ಮೇಲೆ, ರಾಜ್ಯಪಾಲರ ಕೃಪೆಯಿಂದ ಅಲ್ಲ.
ಹ್ಮ್ ಕರೆಕ್ಟ್.
ಯಾರೋ ರಸ್ತೆಯಲ್ಲಿ ಹೋಗೋರು ಬಂದು ರಾಜ್ಯಪಾಲರಿಗೆ ಮುಖ್ಯಮಂತ್ರಿ ಭ್ರಷ್ಟಾಚಾರ ಮಾಡಿದ್ದಾರೆ, ತನಿಖೆ ಆಗಬೇಕು ಅಂತಂದರೆ ಆಯಿತು ಮಾಡಿ ಅಂತ ಹೇಳೋದಲ್ಲ.
ಹ್ಮ್ ಹ್ಮ್
ಆ ಒಂದು ಅಧಿಕಾರ ರಾಜ್ಯಪಾಲರಿಗಿರಬಾರ್ದು.
ಹ್ಮ್
ಇದನ್ನು ಮುಂದಿನ ದಿನಗಳಲ್ಲಿ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗಬೇಕು, ಇದು ತಿದ್ದುಪಡಿ ಆಗಬೇಕು, ಸಂವಿಧಾನವೇ ತಿದ್ದುಪಡಿ ಆಗಬೇಕು.
ಹ್ಮ್ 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 ಹ್ಮ್
ರಾಜ್ಯಪಾಲರಿಗೆ ಅಧಿಕಾರ ಕೊಡಬಾರ್ದು. ಮತ್ತು ಸುಪ್ರೀಂ ಕೋರ್ಟ್ನಲ್ಲೂ ಅದ್ಭುತವಾಗಿ ಇದರ ಬಗ್ಗೆ ಸಮಗ್ರವಾಗಿ ಅನೇಕ ಹಿರಿಯ ವಕೀಲರುಗಳು ಸೇರಿ ಇದರ ಬಗ್ಗೆ ಚರ್ಚೆ ಆಗಬೇಕು.
ಹ್ಮ್ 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 ಹ್ಮ್
ರಾಜ್ಯಪಾಲರು ಏನಿದ್ರು ನನ್ನ ಪ್ರಕಾರ ರಾಜ್ಯಪಾಲರ ಒಂದು ಪೋಸ್ಟ್ ಅಧಿಕಾರವೇ ಬೇಡ ಅಂತ ಹೇಳೋದು ನಾನು.
ಹ್ಮ್ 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 ಹ್ಮ್
ಯಾಕೆ ರಾಜಭವನ, ರಾಜ್ಯಪಾಲರು, ದೊಡ್ಡ ಬಿಳಿ ಆನೆ ಸಾಕೋದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಸರ್, ಇವಾಗ ರಾಜಕೀಯದ್ದು ಇದಿಷ್ಟ ಆಯಿತು. ಇನ್ನು ಪ್ರತಿಭಟನೆಗಳ ಬಗ್ಗೆ ಮಾತಾಡೋದಾದ್ರೆ ಸರ್, ನೀವು ಒಂದು ಬಾರಿ ಪ್ರತಿಭಟನೆಗೆ ಕರೆ ಕೊಟ್ಟರೆ ಬೆಂಗಳೂರು ಬಂದ್ ಅಂದರೆ ಬೆಂಗಳೂರು ಬಂದ್, ಕರ್ನಾಟಕ ಬಂದ್ ಅಂದರೆ ಕರ್ನಾಟಕ ಬಂದ್. 10,000ಕ್ಕೂ ಹೆಚ್ಚು ಪ್ರತಿಭಟನೆಗಳನ್ನು ನೀವು ಮಾಡಿದ್ದೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಈ ಪ್ರತಿಭಟನೆಗಳ ಬಗ್ಗೆ ಹೇಳೋದಾದ್ರೆ ಸ್ವಲ್ಪ ಹೇಳಿ ಸರ್.
ಅಯ್ಯೋ, ಯಾವುದ್ರ ಬಗ್ಗೆ, ಯಾವುದ್ರ ಬಗ್ಗೆ,
ಕನ್ನಡಕ್ಕಾಗಿ ಹೋರಾಟ, ಚಿತ್ರರಂಗಕ್ಕಾಗಿ ಹೋರಾಟ, ಗಡಿನಾಡಿಗಾಗಿ ಹೋರಾಟ, ಕಾವೇರಿ ನೀರಿಗಾಗಿ ಹೋರಾಟ.
ಹೌದು, ಯಾವುದ್ರ ಬಗ್ಗೆ ಹೇಳಿ?
ಎಸ್ ಸರ್, ಎಷ್ಟು ಪ್ರತಿಭಟನೆಗಳಾಗಿದೆ?
ಎಲ್ಲ ಕುಂತ್ರೆ, ನಿಂತ್ರೆ, ಎದ್ರೆ, ತೀರ ಮಿತಿ ಮಲಗಿದ್ರೆ ಎಲ್ಲವೂ ಚಳುವಳಿನೇ.
ಹ್ಞೂ, ಹೌದು ಸರ್. ನೀವು ಫಸ್ಟ್ ಟೈಮು ಪ್ರತಿಭಟನೆ ಮಾಡಿದ್ದು ಯಾವಾಗ ಸರ್? ಯಾವ ವಿಚಾರಕ್ಕೆ?
ಸುಮಾರು 60ನೇ ಇಸ್ವಿ, 60 ಎಲ್ಲ ಕನ್ನಡ ನಾಂಪಲ್ ಕೇಳಬೇಕು ಅಂತ
ಹೌದು. ಹ್ಞೂ, ಯಾವ ವಿಷಯಕ್ಕೆ ಸರ್? ಹ್ಞೂ. ಓ.
ಬೀದಿ ಬೀದಿ ನುಗ್ಗಿ ಎಲ್ಲ ಕಿತ್ತು ಗಲಾಟೆ ಮಾಡಿ ಎಲ್ಲ ಬೀದಿ ಬೀದಿ.
ಹ್ಞೂ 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 ಹ್ಞೂ
ನಾವು ಹೊರಟಾಗ ಒಂದು 10 ಜನ ಇದ್ದೋ, ಹೋಗ್ತಾ ಹೋಗ್ತಾ ನೂರಾರು ಜನ, ನಾ ಮುಂದು ನಾವು ಕಿತ್ ಕಿತ್ ಎಸ್ತು ಒಂದು ರೀತಿ ಜನ ಬೀದಿಲಿ ನಡ್ಗೋಗ್ಬಿಟ್ರು.
ಹ್ಞೂ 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 ಹ್ಞೂ.
ಆಗಲೇ
ಆವಾಗ ನಿಮ್ಗೆ ಎಷ್ಟು ವರ್ಷ ಸರ್?
ನನಗೆ ಆಗ 20 ವರ್ಷ, 19 20 ವರ್ಷ, 20 ವರ್ಷ ಇರ್ಬೋದು.
ಓಕೆ. <laughs> ಹ್ಞೂ ಹ್ಞೂ
ಅಯ್ಯಯ್ಯೋ ಕತೆ. ನನ್ನ ಜೊತೆಲಿದ್ದಾರೆ ಬರೀ ಇನ್ನೂ ಸಣ್ಣ ಹುಡುಗ್ರೆ, ಭಾರಿ ಸಣ್ಣ ಹುಡುಗರು ಪಾಪ.
ಹ್ಞೂ. ಓಕೆ, ಅವಾಗಿಂದಾನೆ. ಸರ್, ನಿಮ್ಮದು ಕ್ವಾಲಿಫಿಕೇಷನ್ ಏನು ಸರ್? ನೀವು ಏನು ಓದಿದ್ದೀರಾ ಸರ್?
ನಾನು ಡಿಗ್ರಿ ಮಾಡಲಿಲ್ಲ,
ಹ್ಞೂ, ಮಾಡಲಿಲ್ಲ.
ಗೊತ್ತಾಯ್ತಾ?
ಹ್ಞೂ, ಓಕೆ.
ಮಾಡೋಕ್ಕಾಗಲಿಲ್ಲ. ಯಾಕೆ ಮಾಡೋಕ್ಕಾಗಲಿಲ್ಲ ಅಂದರೆ, ನಂದು ಕನ್ನಡ ಬಿಟ್ಟು ಬೇರೆ ಯಾವುದು ಓದಬಾರ್ದು ಅನ್ನೋದು, ಇಂಗ್ಲೀಷ್ಗೆ ಯಾವುದು ಓದೋಕೆ ಕೊಡ್ದು ಅಂತ ಅದೊಂದು ಬಂತು.
ಹ್ಞೂ ಹ್ಞೂ ಹ್ಞೂ. ಓಹೋ. ಹ್ಞೂ ಹ್ಞೂ
ಆಮೇಲೆ ನಾನು ಸ್ವಲ್ಪ ಹೆಚ್ಚು ಕಡಿಮೆ 10-11ನೇ ವರ್ಷಕ್ಕೆ ನನಗೆ ಇದರ ಗುಂಗು ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ. ಚಳುವಳಿ.
ಆದ್ದರಿಂದ ಸ್ಕೂಲ್ಗೆ ಹೋಗಿ ಅಂತ ಹೆಚ್ಚಾಗಿ ಚಳುವಳಿನೇ ಭಾಳ ಮುಖ್ಯ ಆಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಚಳುವಳಿ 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 ಅದೇ ಮುಖ್ಯ ಆಯಿತು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ನಾವು ಪ್ರತಿ ಸಲ ಕೇಳ್ತಾನೆ ಇರ್ತೀವಿ ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಸರ್, ನಿಮ್ಗೆ ವಯಸ್ಸೆಷ್ಟೇನು ಸರ್ ಅಂತ. ನೀವು ಇಲ್ಲಿ ತನಕ ಯಾರಿಗೂ ಹೇಳಿಲ್ಲ, ನನಗಾದ್ರೂ ಹೇಳಿ ಸರ್. <laughs>
ಎಲ್ಲಾದರೂ ಉಂಟೆ? ನನಗೆ ಗೊತ್ತಿದ್ರೆ ತಾನೇ ನಿಮ್ಗೆ ಹೇಳೋದು. ನನಗೆ ಗೊತ್ತಿಲ್ವೇ?
ಹ್ಞೂ, ಹೌದು.
ನನಗೆ ಗೊತ್ತಿಲ್ವೇ? ಹಾಂ,
ಇವಾಗ ನೀವು ನಿಮ್ಮ ಹುಟ್ಟಿದಬ್ಬನ, ನೀವು ಒರಿಜಿನಲ್ ಹುಟ್ಟಿದಬ್ಬ ನೀವು ಯಾರಿಗೂ ಹೇಳಿಲ್ಲ.
ಇಲ್ಲ.
ಈ ಬೂಟಲ್ಲಿ ಏಟು ತಿಂದ ದಿನವನ್ನು ನೀವು ಬರ್ತಡೇ ಅಂತ ಸೆಲೆಬ್ರೇಟ್ ಮಾಡ್ತೀರಾ, ಹುಟ್ಟಿದಬ್ಬ ಅಂತ ಆಚರಣೆ ಮಾಡ್ತೀರಾ, ಅದು ಯಾಕೆ ಮಾಡ್ತೀರಾ ನೀವು?
ಹೌದು, ಅದು
ಹ್ಞೂ
ಜನ್ಮ ದಿನಾಚರಣೆ ಅಂತ ಏನು ಅದಕ್ಕೆ ನೀವು ಜಾಸ್ತಿ ಒತ್ತನ್ನು ಕೊಟ್ಟು ಅದರ ಮೇಲೆ ಬಹಳ ಪ್ರೀತಿ ಗೌರವ ನೀಡ್ತೀರಿ.
ಹ್ಞೂ ಹ್ಞೂ
ಅದನ್ನೇ ಇವಾಗ ಬೂಡ್ಸ್ನೇಟ್ ಹೊಡೆದ ದಿನ ಇದೆಯಲ್ಲ, ಬೂಡ್ಸ್ನೇಟು ಅಂದರೆ ಅನೇಕರ ಭಯ.
ಹ್ಮ್
ಬೂಡ್ಸ್ನೇಟ್ ಅಂತಂದರೆ ಅಯ್ಯೋ ಇದು ಬಿತ್ತು ಅಂತ ಯಾಕೆ ಹೇಳ್ಕೋಬೇಕು ನಾವು ಬೂಡ್ಸ್ನೇಟು, ಈ ಥರ ನಾನಾ ರೀತಿ ಇದು.
ಹ್ಮ್ ಹ್ಮ್ ಹ್ಮ್
ನಾನು ಬೂಡ್ಸ್ನೇಟ್ಗೆ ಪಾರದ ತಗೊಳ್ಳೋಣ, ಜನ್ಮ ದಿನಾಚರಣೆಗೆ ಜನ್ಮದ ಹೆಸರು ಹೇಳೋದು ಬೇಡ.
ಹ್ಮ್ ಹ್ಮ್
ಬೂಡ್ಸ್ನೇಟ್ ಬಿದ್ದ ದಿನ ಅಂದರೆ ಆವತ್ತು ಅಷ್ಟು ಜೋರಾದ ಚಳುವಳಿನೂ ಆಯಿತು, ಹೋರಾಟನೂ ಆಯಿತು, ನಡೀತು.
ಹ್ಮ್ ಹ್ಮ್ ಹ್ಮ್
ಆವತ್ತು ನಡೆದ ಹೋರಾಟ ಅನೇಕ ಕೆಂಪೇಗೌಡ ರಸ್ತೆಯಲ್ಲಿ ಅಲಂಕಾರ ಟಾಕೀಸಿತ್ತು.
ಹ್ಮ್
ಹಿಂದಿ ಫಿಲಮ್ಮು, ಹಿಂದಿ ಫಿಲಮ್ ವಿರುದ್ಧ ನುಗ್ಗಿ ದಾಂಧಲೆ ಮಾಡಿ ಬೆಂಕಿ ಇಟ್ಟು ಭಾರಿ ಗಲಾಟೆ ಮಾಡಿಬಿಟ್ಟರು.
ಹ್ಮ್ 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 ಹ್ಮ್
ಆವಾಗ ನನ್ನ ಅರೆಸ್ಟ್ ಮಾಡಿದ್ರು, ಬೂಡ್ಸ್ನೇಟ್ ಹೊಡೆದ್ರು. ಅದೊಂದು ಐತಿಹಾಸಿಕವಾದ ದಿನ.
ಸರ್, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಸರ್?
Bank balance.
ರಾಜಕಾರಣವನ್ನ ಯಾವತ್ತೂ ಕೂಡ ನಿಮ್ಮ ವೈಯಕ್ತಿಕವಾಗಿ ನೀವು ಬಳಸ್ಕೊಂಡೇ ಇಲ್ವಾ ಸರ್?